ಇದನ್ನು ಈ ಪ್ರಾಧಿಕಾರದ ಮುಖಾಂತರವಾಗಿ ಮಾಡಿಕೊಳ್ಳಿಕ್ಕೆ ಖಂಡಿತ ಅನುಕೂಲ ಆಗುತ್ತೆ.
ದಸರಾ ಕೆಲವೇ ದಿನ ಇದೆ ಸರ್.
ಮಾತಾಡೋಕೆ ಹೋಗಲ್ಲ. ಪ್ರತಿ ವರ್ಷವೂ ಕೂಡ ದಸರಾ ಚೆನ್ನಾಗೇ ನಡ್ಕೊಂಡು ಬಂದಿದೆ. ದಸರಾವನ್ನು ವಿಜಯನಗರದ ಸಾಮ್ರಾಜ್ಯ ಏನಿತ್ತು ಅವರು ದಸರಾ ಪರಂಪರೆಯನ್ನು ಹಾಕಿಕೊಟ್ಟವರು. ವಿಜಯನಗರ ಸಾಮ್ರಾಜ್ಯದ ಪರಂಪರೆ ಅದು ಆ ಸಾಮ್ರಾಜ್ಯ ಪತನವಾದ ನಂತರ ಆ ಪರಂಪರೆಯನ್ನು ನಮ್ಮ ಯದುವಂಶದ ರಾಜರು ಈ ಭಾಗದಲ್ಲಿ ಮುಂದುವರಿಸಿದ್ದಾರೆ. ಇವತ್ತು ರಾಜ ಮಹಾರಾಜ ಎಲ್ಲ ಹೋಗಿ ಇವತ್ತು ಪ್ರಜಾತಂತ್ರ ಬಂದಿದೆ. ಆದ್ರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಈ ರಾಜಮನೆತನಕ್ಕೆ ಅತಿ ಹೆಚ್ಚು ಗೌರವವನ್ನು ಕೊಟ್ಟು ಪ್ರೀತಿಯನ್ನು ಜನರು ಕೂಡ ತೋರಿ ದಸರಾವನ್ನು ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಮುಂದಿನ ದಸರಾಕ್ಕೂ ಕೂಡ ಯಾವುದೇ ತೊಂದರೆ ಆಗಲ್ಲ ಅಂತ ನನಗೆ ವಿಶ್ವಾಸ ಇದೆ.
ಇದು ಸರ್, ದಸರಾ ಒಳಗಡೆ ಅರ್ಜುನನಿಗೆ ಸ್ಮಾರಕ.
ಆ ಥರ ನೋಡಿ, ಈಗ ಸುಮ್ಮನೆ ಕಾಂಗ್ರೆಸ್ ಅಂತ ನಾನು ದಿನಾ ಬೈಯಕ್ಕೆ ನಾನು ಇಷ್ಟಪಡಲ್ಲ. ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೇದು ಅಂತ ಹೇಳಬೇಕು. ಈ ಪ್ರಾಧಿಕಾರದ ವಿಚಾರದಲ್ಲಿ ನನಗೆ ಖಂಡಿತ ಅದರಲ್ಲಿ ಏನು ತಪ್ಪಿದೆ ಅಂತ ನನಗೆ ಅನ್ನಿಸ್ಲಿಲ್ಲ. ಹಾಗೆ ಸಿದ್ದರಾಮಯ್ಯ ಸಾಹೇಬರು ಬಂದಾದ ನಂತರನೇ ಕೆಲವೊಂದು ಒಳ್ಳೆಯ ಕೆಲಸ ಹಿಂದೆ ಮಾಡಬೇಕಾಗದೇ ಇದ್ದಿದ್ದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಇವತ್ತು Mysuru ಈ ಭಾಗದ ಜನ ಅನ್ನ ತಿಂತಾ ಇದ್ದರೆ, ನೀರು ಕುಡಿತಾ ಇದ್ದರೆ ಕಾರಣ ವಿಶ್ವೇಶ್ವರಯ್ಯನವರು. Mysuru ವಿಶ್ವವಿದ್ಯಾಲಯಕ್ಕೆ 100 ವರ್ಷ ತುಂಬ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಆ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಕಾರಣೀಭೂತರಾಗಿರುವಂಥ ವಿಶ್ವೇಶ್ವರಯ್ಯನವರು ಮತ್ತು ಮಹಾರಾಜರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಟ್ಯಾಚ್ಯೂ ಮಾಡಬೇಕು ಅನ್ನೋದು ಬಂತು. ಏನೇನೋ ತಕರಾರು ತೆಗೆದು ನಾಲ್ವಡಿ ಕೃಷ್ಣರಾಜ ಒಡೆಯರ ಸ್ಟ್ಯಾಚ್ಯೂ ಆಯ್ತೆ ಹೊರತು ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂ ಬರಲಿಲ್ಲ. ಹಾಗೆ KRS ಹತ್ರನೂ ಕೂಡ ನಾಲ್ವಡಿಯವರು ಮತ್ತು ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂನ ಮಾಡಬೇಕು ಅಂತ ಬಂತು. ಅಲ್ಲೂ ತಕರಾರು ಎತ್ತಿ ನಾಲ್ವಡಿಯವರ ಸ್ಟ್ಯಾಚ್ಯೂ ಬಿಟ್ಟರೆ ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂ ಬರಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಬಂದು ಒಂದು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಅಲ್ಲಿ ವಿಶ್ವೇಶ್ವರಯ್ಯ. ನಾನು ಕೆಲವೊಂದು ಸೈದ್ಧಾಂತಿಕ ವಿಚಾರಗಳು ಬಂದಾಗ ಅವರ ಕೆಲವು ನಿಲುವುಗಳನ್ನು ವಿರೋಧಿಸ್ತೀನಿ. ಆದರೆ ಚಾಮುಂಡಿ ಬೆಟ್ಟ ಏನಿದೆ ಅದರಲ್ಲಿ ಯದ್ವಾ ತದ್ವಾ ಬೆಳವಣಿಗೆ ಆಗುವಂಥದ್ದನ್ನು ನಿಯಂತ್ರಿಸಬೇಕಾದ್ರೆ ಬೆಟ್ಟದಲ್ಲಿ ಸಾಕಷ್ಟು ಏನು ನ್ಯೂನತೆಗಳಿದೆ, ಅದನ್ನು ಸರಿದೂಗಿಸಬೇಕು ಅಂತಂದರೆ ಒಂದು ಪ್ರಾಧಿಕಾರದ ಅಗತ್ಯ ಇದೆ ಅಂತೇಳಿ 2019ರಲ್ಲಿ ನಮ್ಮ ಸರ್ಕಾರ ಬಂದು ವಿ ಸೋಮಣ್ಣ ಸಾಹೇಬರು ಇಲ್ಲಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬಂದಾಗ ನಾವು ಕೂಡ ಧ್ವನಿ ಎತ್ತಿದ್ದು. ಹೇಗೆ ಸೋಮಣ್ಣ ಸಾಹೇಬರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾಗ ಚಾಮರಾಜನಗರದಲ್ಲಿ ಮಹದೇಶ್ವರ ಬೆಟ್ಟದ ಪ್ರಾಧಿಕಾರವನ್ನು ಮಾಡಿದರು, ಅದೇ ಥರ Mysuru ಇನಲ್ಲೂ ಕೂಡ ಚಾಮುಂಡಿ ಬೆಟ್ಟಕ್ಕೂ ಕೂಡ ಒಂದು ಪ್ರಾಧಿಕಾರ.